ಆದ್ರೂ ಶೇಂಗಾ ಚಟ್ಟ ಈ ಸತಿ ಕನಾ ಬಿರುಸದ ನೋಡು ನೋಡ, ಕೈನ ಬ್ಯಾನೆ ಹಾಕತ್ತು ಬಿಡ. ಒಡದು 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 ಪರ ನೀರ್ ಹಾಸಿದಂಗಿಲ್ಲ ಅಲ್ಲಿ ಶೇಂಗಾಕ. ಹಿಂದೆಗಡೆ ಬೋರ್ ಕೆಡ್ತಲ್ಲೇ, ಎಲ್ಲಿ ಹಾಸ್ಬೇಕು? ಹಾಸ್ಲೇ ಇಲ್ಲ. ಹಂಗ ಪಿರಿ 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 ಕಿತ್ತು ಬಿಟ್ರು ಅವು ಜೋಳ ಜೊತೆ ಅದಾವ ನೋಡಿ ಶೇಂಗಾ. ಮತ್ತೇನಂತ ನಿನ್ ಸೊಸಿ ಪತ್ರೋಳಿ? ಅದ್ರದ್ದು ಏನ್ ಕೇಳ್ತೀವ? ನನಗ ಅಂಕರ ಅದ್ರ ಕಾಲಾಗಿ ಸಾಕಾಗಿ ಹೋಗೈತಿವ. ಏನ್ ಮಾಡ್ದ ಪಾರ್ವಕ್ಕ? ಹುಚ್ಚರ ಹುಚ್ಚನು ಅಲ್ಲ, ಶಾನದ್ರ ಶಾನಂದು ಅಲ್ಲ, ಅದನ್ನ ಕಟ್ಕೊಂಡ್ ಹೇಗ್ಬೇಕಲ್ಲೇವ? ನಮ್ಮಕ್ಕೆದ ನೋಡ್ಯವ, ಆ ಹುರಿದು ಬೀಜ ಹಿಡಿಬೇಕು ಅಂತ ಪಕ್ಕ ಪೋಟ್ ಉಂಟೇವ. ಏನ ತುಟಿ ತುಟಿ ಹೊಂದಂಗಿಲ್ಲ, ಬಾಯ್ ಬಾಯ್ ಹೊಂದಂಗಿಲ್ಲ. ನಾವೊಂದು ಮಾತಾಡಿದ್ನಿ ಅಂದ್ರ ಹತ್ತು ಮಾತಾಡಿ ತಿರ್ಸ್ಕೊಂತ. ಎಲ್ಲಿಂದ ಜೋಡಾಗಿತ್ತ ನಾವು ಪಾರಕ್ಕ? ನಾನು ಅಂಕರು ಸಾಕ್ ಬೇಕಾಗೈತವ ಯವ್ವ. ಆ ಈ ಥರ ಲಗ್ನ ಮಾಡಿದ್ರು ಕುಂದ್ರಿಸಿ ನಾವು ಮಾಡಿ ಹಾಕ್ಬೇಕಲ್ಲೇವ? ನೀನೇ ಬೇಕಾಗಿ ಮಾಡಕತ್ತಿ. ಅತಿ ಅಷ್ಟು ಸಸ್ಯಾರ್ನ ತಲೆ ಮ್ಯಾಗ ಏರಿಸ್ಕೋಬಾರ್ದು. ಯಾ ನೀಲಿ ಆಕಿ ಹುಚ್ಚದ ಅಂತ ಕುಂದ್ರಿಸಿ ಮಾಡಿ ಹಾಕೋದನ? ಬೇಷ ಜಾಡಸ ತಾನ ಹತ್ತಿ ಬೋತಾ ನೋಡು. ನಮ್ಮ ಹುಡುಗಾರ್ ಕೇಳ್ಬೇಕಲ್ಲ, ಜೋಕ್ಮಾರ ಜೋಳ ಹೊರವ ಏನ್ ಒಂದ್ ಈಟ್ ಏನಾರ ಮಾಡಕತ್ಲ, ಹೆಂಡತಿಗೆ ಏನಾರ ಅನ್ನಾನ ಹಂಗತಿ ಮಾಡ್ತತಿ. ನಮ್ ಬಾಡೆನ ಹಂಗ ಅಂತಿರ್ತಾನ. ನಾ ಕೇಳಿನ ಸತ್ತ ಸರದು ಗೂಟ ಬಡಿತೀನಿ. ಏ ಜೋಕುಮಾರ ಮುಚ್ಕೊಂಡ್ ಕುಂದ್ರಂತೀನಿ, ಇಲ್ಲ ಅಂತ ತಲೆ ಮೇಲೆ ತಟ್ಟ ಹಾಕಿ ಜೋಗ ಒಂದ್ ಜೋಳ ನನ್ ಹೊರಗೆ ಹಚ್ತಿದ್ರು ಅವರು. ಬರೀ ಜೋಳನ ಅದಾವ ಬಿಡ ಶೇಂಗಾ ಇವು. ಶೇಂಗಾವಡಿ ಶೇಂಗಾವಡಿ ಅಂದ್ರ ನಾ ಯಾಕಂತಾವ? ಆ ಒಂದು ಶೇಂಗಾ ಕುಕ್ಕಂಗಿಲ್ಲ ನೋಡು, ನಾವ ಕುಕ್ಕಬೇಕು. ಮತ್ತ ಶೇಂಗಾ ಹೊಡೆದು ಇಟ್ಟಿದ್ದು ಅನ್ನ ಆಚಿ ಕಿಚಿಕ್ ನೋಡ್ದಾಕಿನ ಮುಟ್ಟಿಗೆ ಹಾಗ ಇಟ್ಕೊಂಡಾಕಿನ ಕಪ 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 ತಿಂದು ಬಿಡ್ತಾ. ಹೊಟ್ಟೆ ತಡಿತೈತೆ, ಚರಿಗೆ ಹಿಡ್ಕೊಂಡ್ ಹಾಕಿ ತಳಗ ಇಡಂಗಿಲ್ಲ, ಹಂಗತಿ ಮಾಡ್ತೈತವ. ನಮ್ದು ಹಂಗ ಐತ್ ಬಿಡ. ಬರೇ ಮುಕ್ಕದ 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 ಮುಕ್ಕದ. ಒಂದ್ ಏನಾರ ಅಡಿಗೆ ಮಾಡಕ್ ಹಚ್ಚಿದ್ರ ಅರ್ಧ ಮುಕ್ಕೆ ಹೊರ ಬರ್ತತಿ. ಏನೂ ಇಡಲ್ಲ ನೋಡ್ ನಮ್ಮಕ್ಕಿ ಕೈಯಾಗ ಅಂಕ್ರು. ನಮ್ದು ಹಂಗ ಮಾಡ್ತತವ, ಆಕಿಗೆ ಲೀಡ್ ಮಾಡಕ್ ತಿನ್ನಾಕ. ಹ್ಮ್ ನನ್ನ ಮಗಳಿಗೆ ಒಡದ್ ಕೊಡ್ತಾನೆ ಶೇಂಗಾನ. ಪಾಪ ಅದು ದಗದಾಗ ಯಾವ ಮಾಡ್ಕೋಬೇಕು ಕೊಟ್ಟುನು. ಮುಂದಿನ ವಾರ ಒಟ್ಟು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಒಂದ್ ದಿವಸ ಶೇಂಗಾ ಕಟ್ಕೊಂಡು, ಒಂದ್ ದಿವಸ ಬ್ಯಾಳಿ ಕಟ್ಕೊಂಡು ಕೊಟ್ಟು ಮಾತಾಡ್ಸಿ ಬರ್ತೀನಿ. ನಾ ಇರೋ ಮಟ ನನ್ನ ಮಗಳನ್ನ ನೋಡೋದು. ನಾ ಮುಂದಕ್ಕೆ ಹೋಗಿಂದ ಇವ್ರೆಲ್ಲಿ ನೋಡ್ತಾರ? ಏಳು ಈಗ ಬಂದ್ರ ಒಂದ್ಸರಿ ನೀರು ಕೊಡಂಗಿಲ್ಲ. ಹ್ಮ್ ನನ್ನ ಮಗಳು ಅಂಕರು ಕಣ್ಣು ಮುಚ್ಚಿ ಬಾಯ್ ತೆಗಿತಾವ ಪಾರ್ವಕ್ಕ. ಹಾ ಏನ್ ಕೇತಿ, ಸಾವ್ಕಾರಿಕೆ ಬಂದೈತಿವ. ಬಡವ್ರು ಎಲ್ಲ ಕಣ್ಣ ಕಾಣ್ತಾರ. ಈ ಬಡತಾಯಿ ಎದಕ್ಕೆ ನೆನಪಕ್ಕ ಹೇಳಕಿಗೆ? ಯಾಕ ಜಪಾನ ಜತ್ನ ಮಾಡಿಲ್ಲ ಅಂತಾನ ಸ್ನೇಹ ಹೋಗ ಏಕದುಂಕ ದೊಡ್ಡಕ್ಕೆ ಅಲ್ಲ ಅಂತಾನ. ಇವ ಮನ್ನಿ ಸಲ ಹೋಗಿ ಅನುಭವಿಸಿ ಬಂದಿದ್ದು ಸಾಕಾಗೋಯ್ತವ ಪಾರ್ವಕ್ಕ. ಅದಕ್ಕ ತಲೆ ಬಾಯ್ ಕೆಡಿಸ್ಕೊಳಂಗಿಲ್ಲ. ಪಾಲಿ ಬಂದಿದ್ ಪಂಚಾಮೃತ ಅಂತೇಳಿ ಸುಮ್ಮನೆ ಕಣ್ಣಿಗೆ ಹೊತ್ಕೊಂಡು ಹೊಂಟೆ ನೋಡು, ಅದ ಸಸಿ ಕಾಲಾಗ ಬಿದ್ದು. ಇಲ್ಲ ಅಂದ್ರೆ ನಮ್ಮನ್ನ ನೋಡೋರು ಯಾರವ?
ಅದ ಒಂದು ರೊಟ್ಟಿ ಸಂಬಂಧ ಅಲ್ಲ, ಇತ್ತೊಂದು ಗೋಳಾಡೋದು ನಮ್ ಕತಿ. ಎಳ ಎಳ ನಾವು ತಂದ ಸಸ್ಯಾರಾಗಿರ್ತಾರಲ್ಲ ರೀ ಬ್ಯಾರು ಅತ್ತೆ ಅನ್ಸ್ಬೇಕು ಹೇಳು. ಅಲ್ಲನ ಭಾಳ ಹಾರಾಡಕತ್ರ ಮಣಿ ಬಿಟ್ಟು ಹೊರಗೆ ಹೋಗ್ರಿ, ದುಡ್ಕೊಂಡ್ ತಿನ್ರಿ. ಹಾ, ಇರೋ ಮಟ ನಾ ಮಾಡ್ಕೊಂಡ್ ತಿಂತೀವಿ, ನಾವು ಹೋದ ಕಾಲಕ್ಕ ಹೊಲ ಮನಿ ತಗೋರಿ ಅಂತೇಳಿ ಅವನು ತಾವ ಹತ್ತಿ ಹೋತಾರ ನೋಡು. ನಾನೇನೆ ಅಂದ್ರು ನನ್ನ ಗಂಡ ನನ್ನ ಕೈಯಾಗಿಲ್ಲ ಅವನು. ಏನ್ ಮಾಡೋದು ಪಾರಕ್ಕ, ನನ್ನ ಅಂಕ್ರು ಗಾ ನೋಡಿಲ್ಲ ಕುತಿ ಮಠ ಐತಿವ, ಯಾರಿಗೆ ಹೇಳುವಂಗಿಲ್ಲ, ಹಂಗತಿ ಐತಿ ನನ್ನ ಪರಿಸ್ಥಿತಿ. ಹ್ಮ್ ರೇಣಿ ಬಂದ್ಲಲ್ಲ, ಬಂದ್ಲಾ? ಒಂದೆರಡು ಶೇಂಗಾ ಕುಕ್ಕಂಗಿಲ್ಲ, ಒಂದೇನು ಮಾಡಂಗಿಲ್ಲ, ಪಂಟ್ ಹೊತ್ತಿ ಹೋಗ್ಬಿಡ್ತಾ. ಶೇಂಗಾ ಹೊಡ್ಯಾಕತ್ತೀವ, ಏನೋ ಒಂದು ಮುಕ್ಕ ಕೊಡ್ತೀನ ಅಂತೆ ಬಂದು ಮಾತಾಡ್ಕೊಂಡು ಹೋಕ್ಕ. ಹೋಗ ನಮ್ಮವ್ವ, ಎಲ್ಲಿದ್ದ ಕೊಡ್ಲಿ ಈಕಿಗೆ? ಅಲ್ಲ, ನಮ್ದ ನಮಗೊಂಡು ಓದತಿ. <laughs> ಏನವ ಶೇಂಗಾ ಹೊಡ್ಯಾಕತ್ತೀರ? ಹ್ಮ್ ಶೇಂಗಾ ಕಾಳು ಅವೆಲ್ಲ ಚಲೋ ಅದ ಬಿಡು. ಏನ ನಿಮ್ಮ ಹೊಲ್ದಾನ ಏನ್ ಪಾರಕ್ಕರ ಏನ ನೀಲಕ್ಕನ? ನಾನು ಅಯ್ಯವ್ವ ನನ್ನ ಮಗಳ ಹತ್ರ ಹೊಂಟಿದ್ನ್ಯಾ, ಅದಕ್ಕೆ ಒಂದ್ ದಿವಸ ಶೇಂಗಾ ಹೊಡ್ಕೊಳಕತ್ತಿದ್ನ್ಯಾ. ನೀಲವ್ ಬಂದ್ಲ, ಆಕೆ ಕೈ ಗುಡಿದ್ಲು. ಬಾ ಒಂದೆರಡು ಶೇಂಗಾ ಕುಕ್ ಬಾ, ಶೇಂಗಾ ಕುಕ್ ಅಂತ ಮಾತು ಹೇಳುನು. ಶೇಂಗಾ ಹೊಡ್ಯಾಕ ನನಗೇನು ಅಭ್ಯಂತರ ಇದ್ದಿದ್ದಿಲ್ಲವಾ. ಏನ್ ಕೇತಿ ಈಗ ನೋಡಿಲ್ಲ, ಕೈ ಸುಟ್ಕೊಂಡಿನಿ ಅವ. ಏನ್ ಮಾಡಕ್ಕ ಹೋಗಿ ಕೈ ಸುಟ್ಕೊಂಡಿ? ನನ್ನ ಸೊಸಿ ಐತಲ್ಲ ಪಿಕನಾಸಿ ಮಾರಿದ. ಹಾ ಆ ಉಪ್ಪಿಟ್ಟು ಮಾಡಿ ಇಳಿಯತ್ತ ಹೇಳ್ಬೇಕಿಲ್ಲ, ಇನ್ನೇ ಉಪ್ಪಿಟ್ಟು ಮಾಡಿ ಇಳುವೇನ್ರಿ ಅತ್ಯಾರಂತೆ. ಸುಮ್ಮನಾದ ಹೋಗಿ ನಾನು ಪಿಸಿ ಪಿಸಿ ಹಿಂಗ ಹಿಡಿದು ಬಿಟ್ನ್ಯವ, ಕೈ ಚರ್ರ ಅಂದ್ಬಿಡ್ತು ನೋಡ, ಎಲ್ಲಿ ಕೆಂಪಾಗ ಗಜ್ರಿಗೈತಿ ಕೈ. ಅಲ್ಲಲ್ಲೇ ರೇಣು, ಶೇಂಗಾ ಹೊಡಿಯೋದು ಬಲಗೈಲೆ, ಎಡಗೈ ತೋರ್ಸಕತ್ತಿಯಲ್ಲ, ಬಾ ಬಲಗೈ ಏನಾಗಿಲ್ಲ ಬಾ ಹೊಡಿ ಬಾ. ಯವ್ವಾ ಆಗ ಬಲಗೈ ಅವನು ಮುಳ್ಳು ಚುಚ್ಚೈತೆವ ಕಟ್ಟಿಗೆ ಮುಡಿ ಮುಂದಾಗ, ಇಲ್ಲ ಅಂದ್ರ ನಾನು ಹೊಡಿತಿದ್ದಿಲ್ಲನ, ಕಣ್ ಮುಚ್ಚಿ ಕಣ್ ತಗೊಳೊಳಗ ಪುಟ್ಟಿ ಶೇಂಗಾ ಹೊಡೆದು ಬಿಡ್ತಿದ್ದೆ. ಹೌದೌದು, ಗೊತ್ತಾಗತ್ ಬಾರ ಇವಲ್ಲ ಅಡಿವಿ. ಹ್ಮ್ ಶೇಂಗಾ ಚಲೋ ಅದಾವ, ಹೊಸ ಶೇಂಗಾ ಏನ್ ಪರಕ್ಕ? ಹ್ಮ್ ಚಲೋ ಅದ ನೋಡು. ಯಾವ ಪಿಸರಿ ಹೊಡೆದಿಟ್ಟಿದ್ದು ಶೇಂಗಾ ತಿನ್ಬೇಡ, ಇಲ್ಲದ ನೋಡು ಕುಕ್ಕೊಂಡ್ ತಿನ್ಬಾ. ಆ ತಳೆಯೋ ಒಂದೇ ನಾಲ್ಕು ಕಾಳು ಶೇಂಗಾ ಹಾಕೊಂಡಿನಿ, ನೀ ಎಟ್ ಮಾಡ್ತೀರಿ ಪರಕ್ಕ? ಈ ಸತಿ ನಮ್ಗ ಶೇಂಗಾ ಕೊಡ್ಲೇ ಇಲ್ಲ, ನಮ್ಗ ಶೇಂಗಾ ಕೊಡವ್ವ. ಎಲ್ಲಿದ್ದ ಕೊಡ್ಲೇ ಯವ್ವ? ನನಗ ಒಬ್ರು ದಾನ ಮಾಡಿದ್ರು, ಅವನು ಶೇಂಗಾ ಹೊಡ್ಕೊಂಡು ಹಾ ನನ್ನ ಮಗಳ ಮನೆ ತಗೊಂಡ್ ಹೊಂಟೀನಿ. ನೀವು ಹಾಕಿದ್ದಿಲ್ಲ ಶೇಂಗಾನ? ಅವು ಜಟ್ಟಿ ಜಾಳಿ ಇದು, ಅದಕ್ಕ ಅವನ್ನ ಮಾರಿ ಬಿಟ್ರವ. ಇವನ್ನ ಹಂಗ ಸುಮ್ಮನೆ ಒಬ್ರು ಕೊಟ್ಟಿದ್ರ ನನಗೆ ಬೇಕಾದಾರ ಕೊಡೋದಾಗುತ್ತಂತೆ. ಎಷ್ಟು ಸುಳ್ಳು ಹೇಳ್ತಾ ಅವನು. ತನಗೇನಾರ ಬೇಕಾತಂದ್ರ ಹಾ ಎಲ್ಲಾ ಕೇಳಿ ತೊಗೊಂಡ್ ಹೋಕ್ಕ, ಹೊಳ್ ಕೊಡಂಗಿನೇ ಇಲ್ಲ. ಈಗ ನಾ ಒಂದು ಬಗ್ಸಿ ಶೇಂಗಾ ಕೇಳಿದ್ರ ಇಷ್ಟು ನಾಟಕ ಮಾಡ್ತಾ ಆಕಿ. ಹಂಗ ಕುಂದ್ರ ಬಾ, ಮಾತಾರ ಹೇಳ ಬಾ. ಏನ್ ನಿನ್ ಸೊಸಿ ತೆಗ್ದಕ್ ಹೋಗ್ಯಾನ? ಎಲ್ಲಿದ್ ಬಾ ಅಂದಿ? ಮನೆ ಅಂದ ಮಾಡ್ಕೊಂಡ್ ತಿನ್ನೋದ್ ನಿಗವಲ್ದು, ಇನ್ನೊಬ್ಬರು ದಗದಕ್ ಹೊಕ್ಕ. ಅದೇನ ಆಫೀಸ್ ಕೆಲ್ಸಕ್ಕೆ ಹೊಕ್ಕ ಅಂತವ, ಆಫೀಸ್ ಕೆಲ್ಸಕ್ಕ ಈಕಿಗೆ ಆಫೀಸ್ ಕೆಲ್ಸ ಕೊಡ್ತಾರ ನಿನ್ ಸೊಸೆಗೆ? ಏನ್ ಅಟ್ಟುದ್ದ ಓದ್ಯಾನ? ಎಷ್ಟ್ ಎತ್ತು ಓದ್ಯಾಳ ಆಕಿ? ಹತ್ತೆತ್ತು ಓದ್ಯಾಳ ಯವ್ವ, ಅಟ್ಟು ದಿಮಾಕಕ್ಕಿ ಸುತ್ತ.
ಅಲ್ಲಲ್ಲೇ ಏನ ಬರ್ಯಾಕ ಕೇಳ್ಯಾರಂತವ, ಹೊಕ್ಕಿನಂತ ಕುಣ್ಯಾಕತ್ತ. ನಾ ಬ್ಯಾಡಯಪ್ಪ, ಮನ್ಯಾಗ ದಗದ ಮಾಡೋರು ಯಾರಂತ ಹೇಳಿದ್ರು ಅವನು ಅಯ್ಯೋ ಹೋಗ್ಲಿ ಬಿಡ ಅಂತಾನ ಮುಡ್ದಾರ. ನಾನು ಅದಕ್ಕೆ ಹೇಳ್ಬಿಟ್ಟಿನ ಪಾರಕ್ಕ, ಮನಿ ದಗದ ಎಲ್ಲ ಮಾಡಿ ಹೋಗು, ಇಟ್ಟು ದಿನ ನಾ ಹೇಗಿದ್ದು ಸಾಕಾಗೈತೆಪ್ಪ, ನಮ್ಮ ನೀಗಂಗಿಲ್ಲ, ಇನ್ನ ಮನ್ಯಾಗೆಲ್ಲ ಮಾಡಂತೇಳು ನಿನ್ನ ಹೆಂಡತಿಗೆ, ಹೋಗಾಕ ನಾವೇನ್ ಬೇಡ ಅನ್ನಂಗಿಲ್ಲ ಅಂತ ಏನ್ ನೋಡು. ಹಿಂಗತಿ ಹೇಳಿ ಬೇಸ್ ಮಾಡಿ, ಇಲ್ಲ ಅಂದ್ರನ ಅತ್ತಿಗಳನ್ನ ಬಗ್ಸಾಕಸ್ತಾರ ಇವ್ರು ಸಸ್ತ್ಯಾರ. ನಮ್ಮಕಿನ ಹಂಗದ ಬಿಡ. ಅದಕ್ಕೆ ಇವತ್ತು ಹೊಲಕ್ಕೆ ಕಟ್ಟೀನಿ. ಮನ್ಯಾಗ ಏನ್ ಇರ್ತೈತಿ ಇವ್ರದ್ದು ಲಡಿಬ್ಯಾರ್ದು, ಅದಟ್ಟು ಅಡಿಗೆ ಮಾಡ್ಕೊಂಡು ಆ ಒಂದ್ ಎರಡು ಬಾಂಡೆ ತಿಕ್ಕೊಂಡು ಒಂದ್ ಎರಡು ಒಗ್ಯಾನ ಒಗದು ಆ ಮೂರು ಹೊತ್ತ ಒಂದು ಫೋನ್ ಹಿಡ್ಕೊಂಡು ಇವ್ರು ಜೋಕ್ಮಾರ್ಗಳು ಹಿರ್ರಿರ್ ಹಿರ್ರಿರ್ ಹಿಂತಿಂತ ಫೋನ್ ಕೊಡ್ಸ್ಯಾರ. ಅವ್ನ ಇಟ್ಕೊಂಡಾರನ ಬರೀ ಅದನ್ನ ನೋಡ್ಕೊಂತ ಕುಂತ ಬಿಡ್ತಾರ. ಇವತ್ತು ಅದಕ್ಕ ತುತ್ತನ ಜಗಳ ಮಾಡಿ ಆ ಕಳ್ಸಿನ ನೋಡಿ ಹೊಲಕ್ಕೆ ಹೋಗ್ಯಾಳ ದುಮ್ಮು ದುಮ್ಮು ಹುರ್ಕೊಂತ. ಒಂದಿಟ್ಟು ನಡ ಬಗ್ಗಿಸಿ ದುಡು ಬಂದ್ರ ಗೊತ್ತಾಗತ್ತ ಲಡ್ಬಿಗೆ. ಅದಕ್ಕ ಕಳ್ಸಿನ ನೋಡಿ ನಾನು ಇವತ್ತು ಹೊಲಕ್ಕ. ರೇಣಿ, ನಿನ್ ಸೊಸಿ ಎಂಟಿ ಬೇಗ ಹಾಕಿ ಕೆಲ್ಸಕ್ಕೆ ಹೋದ್ಲ ಅಂದ್ರ ನಿನಗ ನಾ ಎರಡು ಕೈಲೇ ತಿನ್ನಿಸ್ತಾ ತಗೋ. ನಾನು ಅದನ್ನ ಅನ್ಕೊಳಕತ್ತೀನಿ, ಹೆಂಗಾರ ಮಾಡಿ ಈಕಿನ ಮೂಲ ಗುಂಪು ಮಾಡ್ಬೇಕಂತ ಕುಂತೀನಿ. ಹ್ಮ್ ಮನ್ಯಾಗ ಈಟಿದ್ದ ಈಟ್ ಹಾರ್ಯಾಡ್ತಾಳ, ಇನ್ನು ಹೊರಗಿನ ಜಗತ್ ತೋರ್ಸಿದ್ರ ಅಂದ್ರನ ನನ್ನ ನನ್ನ ಮಗನ್ನ ಮಾರ್ಕೊಂಬರ್ತಾಳ ನನ್ನ ಸೊಸಿ. ಈಗಿನ ಸೊಸ್ತ್ಯಾರ ಚಾಲಕ ಬಾಳ ಬಿಡ. ಆ ಫೋನ್ ಬಂದ ನೋಡಿ ಅವ್ವ ಎಲ್ಲಾರನ್ನ ಕೆಡಿಸಿದ್ದು. ನನ್ನ ಸೊಸಿಗೆ ಫೋನ್ ಕೊಡ್ಸೋಕ್ಕಿಂತ ಮುಂಚೆ ಹೆಣ್ಣೈ ಬಿದ್ದಂಗೆ ಬಿದ್ದಿದ್ಲು. ನಾ ಏನ್ ಹೇಳ್ತೀನಿ ಅದನ್ನ ದಗದ ಮಾಡ್ತಿದ್ಲು. ಯಾವಾಗ ನನ್ನ ಮಗ ಫೋನ್ ಕೊಡ್ಸಿದ್ ನೋಡು, ಅವತ್ತಿಂದ ಹದಗೆಟ್ಟು ಹೈದರಾಬಾದ್ ಆಗ್ಬಿಟ್ಲು ನನ್ನ ಸೊಸಿ. ಹ್ಞೂ ನಾ ಪಾರೋಕ್ಕ, ನಮ್ಮಾಕಿನೂ ಈಗ ಹಂಗ ಎಬ್ಸ್ಯಾಳ. ಹ್ಞೂ ನಾ ಹುಚ್ಚರ ಹುಚ್ಚಲ್ಲ ಅಂತೀನಿ, ಶಾಣೆದ್ರ ಶಾಣೆ ಇಲ್ಲ ಅಂತೀನಿ. ಆಕಿನೂ ಅವು ಏನೇನೋ ಹೊಡಿತಿರ್ತಾವ, ಅವು ಫೋನ್ ಹಿಡ್ಕೊಂಡು ಫೋನಿನ ಮುಂದೆ ಏನೇನೋ ಮಾತಾಡ್ತಿರ್ತತಿ, ಅದು ಏನೋ ಹೇಳ್ತತಂತವ. ಯವ್ವ ನಮ್ಮಕಿನೂ ಬೆಳಕಿದ ನಿಲ್ವ, ಫೋನ್ ಬಾಯಿ ಮುಂದೆ ಹಿಡ್ಕೊಂಡು ಅತ್ತೆಯನ್ನು ಹೇಗೆ ಪಳಗಿಸಬೇಕು ಅಂತೇಳಿ ಒದರ್ತಿರ್ತಾಳ. ಅದೇನ್ ತೋರ್ಸುತ್ತ ಏನ್ ಮಾಡ್ತತವ. ಆಕಿ ಒಬ್ಬಾಕೆ ಆಕೆ ಆಟೆಯನ್ನು ಇಟ್ಟೆಯನ್ನು ಅಂತ ಹೇಳ್ತಿರ್ತಾಳ. ಅದನ್ನ ನೋಡ್ ನೋಡಿ ಕಲ್ ಕಲ್ಕೊಂಡು ಆತಿಗಳು ಮ್ಯಾ ತಲೆ ಮ್ಯಾಗ ಹಸಿಕಾಯಿ ಹಿಂಡಿ ಯಾರಕತ್ರ ಲಡಿಬ್ಯಾರು. ಹ್ಮ್ ಮೊದ್ಲೇಕ ನನ್ನ ಸೊಸಿ ಅತ್ತೆಯಾರ ಅದನ್ನ ಹೆಂಗ್ ಮಾಡ್ಬೇಕ್ರಿ ಇದನ್ನ ಹೆಂಗ್ ಮಾಡ್ಬೇಕ್ರಿ ಅಂತ ಕೇಳ್ತಿದ್ಲೆ ಪಾರಕ್ಕ. ಈಗ ಏನಿಲ್ಲ ನೋಡು, ಫೋನ್ ಹಿಡ್ಕೊಂಡಾಕಿನ ಅದು ನೋಡ್ದಾಕಿನ ಮಾಡಿ ಬಿಡ್ತಾ. ಹ್ಮ್ ಮೊದ್ಲೇಕ ಒಂದಿಟ್ಟು ಕೈಯಾಗರ ಸಿಗ್ತಿದ್ಲು, ಕೈಯಾಗ ಸತಕರ ಸಿಗಂಗಿಲ್ಲ. ಒಂದಿಟ್ಟು ಬೇದಿನ ಅಂದ್ರೂ ಬೇಯಾಗ ಸಿಗವಳು. ಆಗಾದ ಒಂದಿಟ್ಟು ಖಾರಗಿಲ್ಲ ಉಪ್ಪಾಗಿಲ್ಲ ಅಂತ ಜಾಡಿಸ್ತಿದ್ದೆ. ಈ ಜಾಡಿಸ್ಕೊಳಕ್ ಸತಕರ ಸಿಗಂಗಿಲ್ಲ ಪಾರಕ್ಕ. ಎಲ್ಲ ಫೋನಿನ ಮೈಮೆ ನೋಡು, ಫೋನ್ ಬಂದು ನಮ್ಮನ್ನ ಅತ್ತಿಗಳನ್ನ ಮೂಲ ಗುಂಪು ಮಾಡಿಬಿಡ್ತೀವ. ಮೊಬೈಲ್ ಫೋನ್ ಹಗರೇ ಇಲ್ಲ ಅದು. ಹ್ಮ್ ಅದಕ್ಕ ನಾನು ಒಂದು ಫೋನ್ ತಗೋಬೇಕಂತ ಹಿಂದ್ ಮಾಡೇನಿ ಪಾರಕ್ಕ. ನೀವು ತಗೋರಿ, ಹತ್ತು ಸಾವಿರ ರೂಪಾಯಿದಾಗ ಸಿಗ್ತಾವಂತ, ಅದೇನೋ ಆನ್ಲೈನ್ ಏನೋ ಅಂದ್ರು, ಅದ್ರ ತರಿಸ್ಬಿಡು ನಮ್ಮೂರು. ಹೌದು ಹೌದು, ಹಂಗ ಮಾಡ್ಬೇಕು ತಡಿ. ನಾವು ಆ ಸೊಸೆ ಅಂದಿರನ್ನು ಹೇಗೆ ಪಳಿಸ ಪಳಗಿಸಬೇಕು ಅಂತೇಳಿ ಕೇಳಿ ಇವರಿಗೆ ಹತ್ತೆತ್ತನ್ನು ಗೂಟ ಇಡಾಕ್ ಬರ್ತತಿ ಸೊಸ್ತ್ಯಾರಿಗೆ. ಹ್ಞೂ ಅದು ಅಂತೀನಿ.
ಫೋನಿಂದಲೇ ಫೋನಿಂದಲೇ ಅತ್ತೆ ಸೊಸೆಯರ ಜಗಳವು ಶುರುವಾಯಿತೇ. ಈ ಫೋನು ಇರ್ಲಿಕ್ಕಂದ್ರ ನಮ್ಮ ಮಾತು ಕೇಳ್ತಿದ್ರು ಸೊಸ್ತ್ಯಾರು. ಈ ಫೋನು ಬಂದ ಮೇಲೆ ನಮ್ಮ ಮಾತು ಕೇಳೋದ ಬಿಟ್ಟ ಬಿಟ್ಟರು. ಫೋನಿಂದಲೇ ಎಲ್ಲ ಫೋನಿಂದಲೇ, ಫೋನಿಂದಲೇ ಜಗಳ ಶುರುವಾಯಿತೇ. ಫೋನಿಂದಲೇ ನಮ್ಮ ಸೊಸ್ತ್ಯಾರು ಶಾನ್ಯರ್ ಆದ್ರಲೇ.